ಈ ವ್ಯವಸಾಯ ಅನ್ನೋ ಕೆಲಸ ಸಾಮಾನ್ಯ ಅಲ್ಲ. ಇದು ಪ್ರಕೃತಿಯೊಡನೆ ಆಡುವ ಜೂಜಾಟ. ಇಲ್ಲಿ ಗೆದ್ದರೆ ಕುಬೇರ, ಸೋತರೆ ಸಾಲಗಾರ. <laughs> ಈ ವ್ಯವಸಾಯ ಅನ್ನೋ ಕೆಲಸ ಸಾಮಾನ್ಯ ಅಲ್ಲ. ಇದು ಪ್ರಕೃತಿಯೊಡನೆ ಆಡುವ ಜೂಜಾಟ. ಇಲ್ಲಿ ಗೆದ್ದರೆ ಕುಬೇರ, ಸೋತರೆ ಸಾಲಗಾರ. <laughs> ಈ ವ್ಯವಸಾಯ ಅನ್ನೋ ಕೆಲಸ ಸಾಮಾನ್ಯ ಅಲ್ಲ. ಇದು ಪ್ರಕೃತಿಯೊಡನೆ ಆಡುವ ಜೂಜಾಟ. ಇಲ್ಲಿ ಗೆದ್ದರೆ ಕುಬೇರ, ಸೋತರೆ ಸಾಲಗಾರ. <laughs> ಈ ವ್ಯವಸಾಯ ಅನ್ನೋ ಕೆಲಸ ಸಾಮಾನ್ಯ ಅಲ್ಲ. ಇದು ಪ್ರಕೃತಿಯೊಡನೆ ಆಡುವ ಜೂಜಾಟ. ಇಲ್ಲಿ ಗೆದ್ದರೆ ಕುಬೇರ, ಸೋತರೆ ಸಾಲಗಾರ. <laughs>